ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿ ನಡೆದಿರತಕ್ಕಂತಹ ಒಂದು ಘಟನೆ. ಕಲ್ಯಾಣಕ್ಕೆ ಬರ್ತಾರೆ, ಶರಣರಾಗಬೇಕು ಅಂತ ತಿಳ್ಕೊಂಡು ಹೇಳಿ ಪರಿವರ್ತನೆ ಆಗುತ್ತಾರೆ, ಗುರುವನ್ನು ಅರಸಿಕೊಂಡು ಹೋಗುತ್ತಾರೆ. ಮಹಾರಾಷ್ಟ್ರದಲ್ಲಿ ಗುರುಲಿಂಗ ಪೆದ್ದಿ ಅಂತ ತಿಳ್ಕೊಂಡು ಹೇಳಿ ಓರ್ವ ಶರಣ ಗುರುಗಳ ಹತ್ರ ಹೋಗ್ತಾನೆ. ಇಡೀ ಮಠಕ್ಕೆ ಬೆಂಕಿ ಬಿದ್ದಿರುತ್ತದೆ, ಮಠವೆಲ್ಲ ಸುಟ್ಟು ಹೋಗಿರುತ್ತದೆ. ನಿಮಗೆ ಗೊತ್ತಿರಲಿ, ಮಠ ಸುಟ್ಟು ಹೋಗಿರುತ್ತದೆ, ಮಠದಲ್ಲಿರುವ ಎಲ್ಲವೂ ಸಹಿತ ಸುಟ್ಟು ಹೋಗಿರುತ್ತದೆ. ಆದರೆ ಗುರುಗಳು ಅಂಗೈಯೊಳಗೆ ಲಿಂಗ ಹೆಂಗ ಹಿಡ್ಕೊಂಡು ಕುಂತಿದ್ರಲ್ಲ ಹಾಗೇ ಕುಂತಿದ್ರಂತ. ಒಂದೇ ಒಂದು ಕೂದಲೇ ಎಷ್ಟು ಗುರುಗಳಿಗೆ ಬೆಂಕಿ ತಾಕಿರ್ಲಿಲ್ಲ ಅಂತ, ಬೆಂಕಿ ತಾಕಿರ್ಲಿಲ್ಲ ಅಂತ ಗುರುಗಳಿಗೆ. ಗುರುಗಳ ಹಾಗೆ ಲಿಂಗವನ್ನು ಹಿಡಿದುಕೊಂಡು ಅಂಗೈಯಲ್ಲಿ ಮಂಗಲದ ಗೀತೆಯನ್ನು ಹಾಡ್ತಾ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ರು. ಬೇಡುವೆ ಬೇಡುವೆ ವರವ ಬೇಡುವೆ ಕೊಡುವೆನು, ಕೊಡದಿದ್ದರೆ ಬಿಡು ಗುರುವೆ, ನಿನ್ನನ್ನು ಹುಡುಕಿಕೊಂಡು ಬರುವೆ ನಾನು ಅಂತ ತಿಳ್ಕೊಂಡು ಹೇಳಿ ಲಿಂಗಯ್ಯನನ್ನ ಪ್ರಾರ್ಥನೆ ಮಾಡ್ಕೊಳಕತ್ತಿದ್ರು, ಲಿಂಗಯ್ಯನನ್ನ ಪ್ರಾರ್ಥನೆ ಮಾಡ್ತಿದ್ರು. ಯಾವತ್ತಿಗೂ ದೇವರಲ್ಲಿ ಬೇಡಿಕೆಯನ್ನ ಇಟ್ಟುಕೊಂಡು ನಾವು ತಪಸ್ಸಿಗೆ ಕುಳಿತರೆ ದೇವರು ಒಲಿತಾನ, ಒಲಿತಾನ. ಕರೆ ಹೆಂಗ ಒಲಿತಾನ? ಹಿಂಗ ಅಣ್ಣ ತಮ್ಮ ತಪಸ್ಸಿಗೆ ಕುಳಿತಿದ್ರು ಗುಡ್ಡದಾಗ, ಎದುರಿನ ಗುಡ್ಡದಾಗ ಅಣ್ಣ ಕುಂತಿದ್ದ, ಇನ್ನೊಂದು ಗುಡ್ಡದಾಗ ತಮ್ಮ ಕುಂತಿದ್ದ. ತಪಸ್ಸಿ ಕುಂತಿದ್ರು ಇವ್ರಿಬ್ರು ಒಂಟಗಾಲ ಮೇಲೆ ನಿಂತಿದ್ರು. ಯಾರ ಸಂಬಂಧ? ದೇವರನ್ನ ಒಲಿಸಿ ಹೋಗ್ಬೇಕು ಅಂತ. ಇವರು ಒಂಟಗಾಲ ಮೇಲೆ ನಿಂತಿದ್ದನ್ನು ನೋಡಿದ ದೇವರಂದ, ಇಲ್ಲ ಇವರಿಗೆ ನಾವು ಹೋಗಿ ಆಶೀರ್ವಾದ ಮಾಡಲೇಬೇಕು ಅಂದ. ಆಸೆ ಇಟ್ಟುಕೊಂಡು ತಪಸ್ಸು ಮಾಡೋದಲ್ಲ, ನಿರಾಸೆ ಇಟ್ಟುಕೊಂಡು ತಪಸ್ಸನ್ನ ಮಾಡಬೇಕು. ಆಸೆ ಇಟ್ಟುಕೊಂಡ್ರೆ ದೇವರು ಒಲಿಯಕ್ಕೆ ಸಾಧ್ಯ ಇಲ್ಲ. ತಪಸ್ಸು ಕುಳಿತರು, ನಿಂತ್ರು, ಶಿವ ಪ್ರತ್ಯಕ್ಷನಾದ, ಹೋದ. ಯಾರ ಕಡೆ? ಮೊದಲಿಗೆ ತಮ್ಮನ ಕಡೆ ಹೋದ. ತಥಾಸ್ತು, ನಿನ್ನ ತಪಸ್ಸಿಗೆ ಮೆಚ್ಚಿ ಬಂದೇನೆ, ಏನು ಬೇಕಾದ್ದನ್ನ ಕೇಳು ಅಂದ. ಈ ಮಗ ಏನು ಕೇಳಬೇಕು, ನಮ್ಮ ಅಣ್ಣನ ಕಡೆ ಹೋಗಿದ್ದೇನೆ ಅಂತ ಕೇಳಿದವ. ತಂದೇಟ ಕೇಳಬೇಕು ಬೇಡ, ನಮ್ಮ ಅಣ್ಣನ ಕಡೆ ಹೋಗಿದ್ದೇನು ಅಂದ. ಅವಾಗ ದೇವರಂದ, ಇಲ್ಲ, ಮೊದಲು ತಮಗ ಆಶೀರ್ವಾದ ಮಾಡಿ ಆಮೇಲೆ ಅಣ್ಣನಿಗೆ ಹೋಗ್ಬೇಕಂತ ನಾ ಬಂದೀನಿ, ಏನು ಬೇಕಾದನ್ನ ಕೇಳು, ನಿನಗೆ ನಾನು ಆಶೀರ್ವಾದ ಮಾಡ್ತೀನಿ, ಆಸೆ. ಅವಾಗ ಅವ ಅಂದ, ನೋಡು ನೋಡು, ನಮ್ಮ ಅಣ್ಣಗೆ ಏನು ಕೊಡ್ತೀಯಲ್ಲ, ಆದರೆ ಎರಡು ಪಟ್ಟು ನನಗೆ ಆಶೀರ್ವಾದ ಮಾಡ ಅಷ್ಟೇ, ಮತ್ತೇನು ಬೇಡ ಅಂದೇವ. ಯಾರು? ಆ ತಮ್ಮ. ತಥಾಸ್ತು ಟಣ್ಣನ ಗಜೇದ ಆ ಕಡೆ ಗುಡ್ಡಕ್ಕೆ. ಅಲ್ಲಿ ನೀ ಕುಂತಿದ್ದ ಯಾರು? ಅಣ್ಣ.
ಶಿವ ತಥಾಸ್ತು, ಹೇಳಪ್ಪ ಬಂದೀನಿ. ಎದ್ದವನ ಕೇಳಿದ, ನಮ್ಮ ತಮ್ಮನ ಕಡೆ ಹೋಗಿ ಬಂದಿ ನಂದ ಈ ಮಗ. ಎದಕ್ಕೂ ಕೂತಾವ? ದೇವರ ಒಲಿಮೆ ಕೂತಾವ. ಅಣ್ಣ ಕೇಳಕತ್ತನ, ತಮ್ಮನ ಕಡೆ ಹೋಗಿ ಬಂದೇನು ಅಂತ. ದೇವರಂದ, ಸುಳ್ಳು ಹೇಳಕ್ ಬರೋದಿಲ್ಲ ನೋಡ್ರಿ ದೇವರಿಗೆ, ಹೋಗಿ ಬಂದೀನಿ. ಹಂಗಂದ್ರೆ ಏನ್ ಆಶೀರ್ವಾದ ಮಾಡಿದವಂಗ? ಏನ್ ಆಶೀರ್ವಾದ ಮಾಡಿದೆ? ದೇವ್ರಂದ, ನಿನಗೇನು ಕೊಡ್ತೀನಲ್ಲ ಅದ್ರ ಎರಡು ಪಟ್ಟು ನಾವು ಅವಂಗ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಬಂದೀನಿ. ನೀ ಏನು ಕೇಳ್ತಿ ಕೇಳು, ಅದ್ರ ಎರಡು ಪಟ್ಟು ಒಟ್ಟ ಅವಂಗ ಮುಡ್ತೈತಿ ಅಂದ. ಅವ ಅಂದ, ಆಯ್ತು, ನನಗ್ ಕೊಟ್ಟಿದ್ ಎರಡು ಪಟ್ಟು ಅವ್ನ್ ಕೊಡ್ತಿ, ಖಾತ್ರಿ ಹೌದಾ ಇಲ್ಲ? ಏ ಖಾತ್ರಿ ಅಂದ್ರ ಖಾತ್ರಿ, ನಾ ಒಟ್ಟ ಕೊಟ್ಟ ನಂದ್ರ ಸುಳ್ಳಾಡೋದಿಲ್ಲ ಅಂದವ ದೇವ್ರ. ಹಂಗಂದ್ರ ನಂದೊಂದು ಕೈ ತೆಗಿ ಅಂದ ಈ ಮಗ. ಕೈ ತೆಗಿ, ಅದ್ರದೇನಾಯ್ತು ಬಾಳೆ? ಅದ್ರದೇನಾಯ್ತು? ಎರಡೂ ಹೋದ್ವು. ಮತ್ತೇನು? ಒಂದ್ ಕಣ್ಣ ತೆಗಿ, ಅದ್ರದೇನಾಯ್ತು? ಎರಡು ಕಣ್ಣು ಹೋಯ್ತು. ಮತ್ತೇನು? ಒಂದು ಕಾಲು ತೆಗಿ, ಅದ್ರದೇನಾಯ್ತು? ಎರಡೂ ಕಾಲು ತುತ್ತು ತುದಿ ಮೇಲಿಂದ ಬಗ್ಗ ಬರ್ಲಿ ಬಿತ್ತು, ತಳಗ ಬಗ್ಗ ಬರ್ಲಿ ಬಿತ್ತು. ನಾವೆಲ್ಲ ಆಸೆಯನ್ನು ಇಟ್ಟುಕೊಂಡು ತಪಸ್ಸನ್ನ ಮಾಡ್ತಾ ಇದ್ದೇವೆ ಹೊರತಾಗಿ, ಬೇಡಿಕೆಯನ್ನು ಇಟ್ಟುಕೊಂಡು ತಪಸ್ಸನ್ನ ಮಾಡ್ತಾ ಇದ್ದೇವೆ ಹೊರತಾಗಿ, ಒಳಗಡೆ ನಿಜವಾದ ಭಕ್ತಿಯನ್ನಿಟ್ಟು ತಪಸ್ಸನ್ನ ಮಾಡಬೇಕು. ಲಿಂಗದೊಳಗಡೆ ಬಹಳ ಮಹತ್ವವಾಗಿರತಕ್ಕಂತಹ ಶಕ್ತಿಯನ್ನ ದೇವರು ತುಂಬಿಕೊಟ್ಟಾನ. ಅಂಗೈಯೊಳಗಿರುವ ಲಿಂಗವನ್ನ ನೀವು ಪೂಜೆ ಮಾಡಿಬಿಟ್ರ ನೀವೇ ದೇವರಾಗುತ್ತೀರಿ, ನೀವೇ ದೇವರಾಗುತ್ತೀರಿ, ನೀವೇ ದೇವರಾಗುತ್ತೀರಿ. ಗದಗ ಜಿಲ್ಲೆಯೊಳಗಡೆ ಮುಳುಗುಂದ ಅನ್ನುವಂತ ಒಂದು ಊರು ಬರ್ತದೆ. ಆ ಮುಳುಗುಂದದೊಳಗಡೆ ಬಾಲಲೀಲ ಮಹಾಂತ ಶಿವಯೋಗಿಗಳಂತ ಬಹಳ ದೊಡ್ಡ ತಪಸ್ವಿಗಳಾಗಿ ಹೋಗುತ್ತಾರೆ. ಬಹಳ ದೊಡ್ಡ ತಪಸ್ವಿಗಳು, ಬೇಡಿದವರಿಗೆ ಬೇಡಿದ್ದನ್ನ ಕೊಟ್ಟಿರ್ತಕ್ಕಂಥವ್ರು, ಕೇಳಿದವರಿಗೆ ಕೇಳಿದ್ದನ್ನ ಕೊಟ್ಟಿರ್ತಕ್ಕಂಥವ್ರು. ಒಂದು ದಿನ ಭಕ್ತರಿಗೆ ಹೇಳಿದ್ರಂತ, ನೋಡ್ರಪ್ಪ, ನಾಳೆ ಮುಂದಿನ ತಿಂಗಳ ಉಳುವಿ ಚನ್ನಬಸವಣ್ಣನ ರಥೋತ್ಸವ ನಡೀತದ, ಮುಳುಗುಂದದೊಳಗೆ ಎಷ್ಟು ಜನ ತಯಾರಾಗ್ತೀರ ಆಗ್ರಿ, ಎಲ್ಲರೂ ಉಳುವಿಗೋಗಿ ತೇರಳಿ ಎಳಿಯುನು ಅಂದ್ರು ಅಜ್ಜವರು. ಅಲ್ರಿ, ಅಜ್ಜವ್ರು ಹೇಳಿದ್ರು ನೀವು ಬರ್ತೀರೋ ಏನು ಮನ್ಯಾಗ ಕುಂಡಿರ್ತೀರೋ? ಬರ್ತೀರಲ್ಲ? ಉಳ್ಕಾದವರು ಬರ್ತೀರ ಇಲ್ಲ? ಹ್ಞೂ ರೀ ಅನ್ರಿ, ಹಾ ರೀ ಅನ್ರಿ. ಇಲ್ಲೇ ಅದಿರ ಎಲ್ಲದಿರ? ಹಾ, ಒಟ್ಟ ಅದಿರಲ್ಲ, ಹಾ ಬರ್ತೀರಿ. ಅಜ್ಜೋರ್ ಹೇಳಿದ ಮಾತಿಗೆ ಇಡೀ ಮುಳುಗುಂದದ ಜನಗಳೇ ಬಂದು ನಿಂತರು. ನಾಳೆ ತೇರ, ಇವತ್ತು ಮಠಕ್ಕೆ ಬಂದ್ರು. ಯಪ್ಪ ಯಪ್ಪ, ಮತ್ತ ಉಳವಿ ತೇರ್ ಎಳ್ಯಾಕ ಹೋಗೋಣ ಅಂದಿದ್ರಿ, ನಡ್ರಿ ಮತ್ತ ಹೋಗೋಣ. ಅಜ್ಜವ್ರಂದ್ರು, ಇವತ್ತು ಬೇಡ, ನಾಳೆ ಹೋಗೋಣ. ಜನ ಅಂದ್ರು, ಆಯ್ತು, ಬೆಳಗ್ಗೆ ಬಿಟ್ರೆ ಸಾಯಂಕಾಲ ತೇರನ್ನೋದ್ರೊಳಗೆ ನಾವು ಮುಟ್ತೇವೆ, ತೇರು ಎಳೆಯಬಹುದು ಅಂತ ತಿಳ್ಕೊಂಡು ಹೇಳಿ ಹೋದ್ರು. ಹೋದ್ರು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದೊಳಗಡೆನೆ ಹೋದ್ರು. ಹೋಗಿ ಗುರುಗಳನ್ನ ಕೇಳುತ್ತಾರೆ, ಯಪ್ಪ ಯಪ್ಪ, ಉಳುವಿಗೆ ತೇರು ನೋಡಾಕ್ ಹೋಗೋಣಂದಿದ್ರಿ, ತೇರು ಎಳ್ಯಾಕ್ ಹೋಗೋಣಂದಿದ್ರಿ, ಮತ್ತ ಹೋಗೋಣ ನಡ್ರಿ. ಅಜ್ಜವ್ರಂದ್ರು, ಹೋಗೋಣ ತಡ್ರಿ, ಹೋಗೋಣ ತಡ್ರಿ. ಆಯ್ತು, ಕುಂತ್ರು ಕುಂತ್ರು. ಮಧ್ಯಾಹ್ನ, ಅಪ್ಪ ಈಗರೆ ಹೋಗೋಣ ನಡ್ರಿ, ಹೋಗೋಣ ತಡ್ರಿ. ಸಾಯಂಕಾಲ ಆಯ್ತು. ಎಟ್ಟಂತ ತಾಳ್ಕೊಂತೀರಿ? ಸೆಟ್ ಬಂತ ಭಕ್ತರಿಗೆ, ಸೆಟ್ ಬಂದು ತಲಿ ಕೆಟ್ಟಂತಾನ ಭಕ್ತ. ಯಪ್ಪ, ದೇವರಾಗಿ ಸುಳ್ಳು ಆಡಲ್ಲ ಅಂತ ನಾವು ತಿಳ್ಕೊಂಡಿ, ನೀವ ಸುಳ್ಳಾಡಕತ್ತೀರಲ್ರಿ, ಹಿಂಗಂದ್ರೆ ಹೆಂಗ? ಅಜ್ಜವ್ರಂದ್ರು, ಏನ್ ಸುಳ್ಳಾಡಿನಿ? ಉಳ್ವಿ ತೇರು ನೋಡಕ್ ಕರ್ಕೊಂಡು ಹಕ್ಕಿನಂದಿದ್ರಿ, ತೇರು ಎಲ್ಲಿ ತೋರಿಸ್ತೀರಿ ನೋಡೋಣ, ಹಂಗಿದ್ರ ತೇರು ತೋರಿಸ್ರಿ ನೀವು ಸತ್ಯ ಆಡೋದಾದ್ರ ಅಂದ. ಅಜ್ಜವ್ರಂದ್ರು, ಉಳ್ವಿ ಚನ್ನಬಸವಣ್ಣನ ತೇರು ನೋಡ್ಬೇಕೋ ಎಲ್ಲೋ? ಹೌದು ನೋಡ್ಬೇಕು. ಹಂಗಿದ್ರ ತೋರಿಸಿ ಅಂದ. ನೋಡ್ತೀಯ? ಬರ್ರಿ ಹಂಗಂದ್ರೆ ಜಳಕ ಮಾಡಿ ಎಲ್ಲರೂ ಪೂಜೆ ಕೋಲಿಗೆ ಅಂದ್ರು. ಬರ್ರಿ ಎಲ್ಲರೂ ಜಳಕ ಮಾಡಿ ಪೂಜೆ ಕೋಲಿಗೆ. ಹೇಳುತ್ತೆ ನಿಮಗ, ಎಲ್ಲರೂ ನೂರಾರು ಜನ ಸದ್ಭಕ್ತರು ಮಡಿಯಿಂದ ಮಡಿಯನ್ನುಟ್ಟು ಪೂಜೆ ಕೋಲಿಗೆ ಹೋದ್ರು. ಮುಳುಗುಂದದ ಬಾಲಿನ ಮಹಂತ ಶಿವಯೋಗಿಗಳು ಮಜ್ಜನವನ್ನ ಮಾಡಿ ಅಂಗೈಯೊಳಗಡೆ ಲಿಂಗವನ್ನು ಹಿಡ್ಕೊಂಡು ಹಿಂಗ್ ಕುಳಿತುಕೊಂಡಿದ್ರು. ಭಕ್ತರೆಲ್ಲರೂ ಅಂದ್ರಂತ, ಯಪ್ಪ ಚನ್ನಬಸವಣ್ಣನ ತೇರು ತೋರಿಸ್ತೀನಿ ಅಂತ ಅಂಗೈಯೊಳಗೆ ಲಿಂಗ ಹಿಡ್ಕೊಂಡು ಕುಂತೀರಿ, ಲಿಂಗದೊಳಗೆ ಏನಾರ ಚನ್ನಬಸವಣ್ಣನ ತೇರು ಕಾಣಕ್ ಸಾಧ್ಯ ಐತೇನು? ಸಾಧ್ಯ ಇಲ್ಲ ಇದು ಅಂತ ತಿಳ್ಕೊಂಡು ಅಂದ ತಕ್ಷಣನೇ ಅಲ್ಲಿ ಸಮಯಕ್ಕೆ ಸರಿಯಾಗಿ ತೇರನ್ನ ಎಳೆಯುವ ಸಮಯವಷ್ಟೇ ಆಗಿತ್ತು. ಅಜ್ಜವರು ಮುಳುಗುಂದದ ಬಾಲಲೀಲ ಮಹಂತ ಶಿವಯೋಗಿಗಳು ಅಂಗೈಯೊಳಗಡೆ ಲಿಂಗಯ್ಯನೊಳಗಡೆ ತೋರಿಸ್ತಾರೆ. ಉಳವಿಯಲ್ಲಿ ಎಳೆಯುವಂತಹ ತೇರನ್ನ ಮುಳುಗುಂದದೊಳಗಡೆ ಲಿಂಗದೊಳಗಡೆ ತೋರಿಸ್ತಾರೆ. ಮುಳುಗುಂದದ ಬಾಲಲೀಲ ಮಹಂತ ಶಿವಯೋಗಿಗಳು ಲಿಂಗದೊಳಗಡೆ ತೋರಿಸ್ತಾರೆ. ನಮ್ಮೆಲ್ಲರ ಲಿಂಗ ಎಲ್ಲದಾವ? ಗೂಟಕ್ಕದಾವ. ನಾವು ಗೂಟಕ್ಕೆ ಕುಂತ ಮೇಲೆ ಅವು ನಮ್ಮ ಜೊತೆಗೆ ಬರ್ತಾವ. ಹೌದು ಹೌದು, ಕಟ್ಕೋಬೇಕು, ಧರಿಸ್ಕೋಬೇಕು. ಲಿಂಗ ಪೂಜೆಯನ್ನ ಮಾಡುವುದರಿಂದ ದೇವರು ನಮಗ ಒಲಿತಾನೆ, ಭಗವಂತ ಸಾಕ್ಷಾತ್ಕಾರ ಆಗತಾನೆ. ಚನ್ನ ವೀರ ಶಿವಯೋಗಿಗಳು ತ್ರಿಕಾಲ ಲಿಂಗ ಪೂಜೆಯನ್ನ ಮಾಡಿ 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 ಸಾಕ್ಷಾತ್ ದೇವಿಯನ್ನೇ ಧರೆಗೆ ತಂದಂತವರು, ದೇವಿಯನ್ನೇ ಧರೆಗೆ ತಂದಂತವರು.
ಮೊದಲಿಲ್
ಒಬ್ಬ ಭಕ್ತ ಸೂರಪ್ಪ ಅನ್ನುವಂಥವನು ಗುರುಗಳ ಹತ್ರ ಬಂದು ಕೇಳುತ್ತಾನೆ, ಬುದ್ಧಿ, ನಾನು ಲಿಂಗ ದೀಕ್ಷೆ ತಗೊಳ್ಬೇಕು ಅನ್ನುವಂತ ಇಚ್ಛೆಯಾಗಿದೆ, ಆಸೆಯಾಗಿದೆ, ನನಗೆ ನೀವು ಲಿಂಗ ದೀಕ್ಷೆಯನ್ನು ಕೊಡಬೇಕು ಅಂದಾಗ ಗುರುಗಳಂತಾರ, ಈ ಸಮಯ ಇಂತಹ ವಾರ ನಿನಗೆ ನಾನು ಲಿಂಗ ದೀಕ್ಷೆಯನ್ನು ಕರುಣಿಸ್ತೇನೆ ಅಂತ ತಿಳ್ಕೊಂಡು ಹೇಳಿ ಗುರುಗಳು ಹೇಳಿದಾಗ ಶಿಷ್ಯ ಆ ದಿನಾಂಕ ಆ ಸಮಯಕ್ಕೆ ಸೂರಪ್ಪ ಮಠಕ್ಕೆ ಬರ್ತಾನೆ. ಮಠಕ್ಕೆ ಬಂದ ಬಳಿಕ ಗುರುಗಳ ಹತ್ರ ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳುತ್ತಿರ್ತಾನೆ. ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ತಿರ್ಬೇಕಾದ್ರೆ ಇದನ್ನ ಓರ್ವ ವ್ಯಕ್ತಿ ಗಮನಿಸ್ತಾನೆ. ಆತನ ಹೆಸರೇ ಪೆದ್ದ ಅಂತ ತಿಳ್ಕೊಂಡು. ಗುರುಗಳು ಅಂಗೈಯೊಳಗಡೆ ಲಿಂಗವನ್ನು ಕೊಡುವುದನ್ನು ಗಮನಿಸಿ, ಮಂತ್ರ ಹೇಳುವುದನ್ನು ಗಮನಿಸಿದ ಪೆದ್ದ ಆ ಎಲ್ಲ ಪೂಜೆ ಮುಗಿದ ಬಳಿಕ ದೂರದ ಮಠದ ಹೊರಗೆ ನಿಂತು ಕೇಳುತ್ತಾನೆ, ಯಪ್ಪ ಯಪ್ಪ ಗುರುವೇ, ನನಗೂ ನೀವು ಲಿಂಗ ಕಟ್ಟಬೇಕು ಅಂದ. ನನಗೂ ನೀವು ಲಿಂಗ ಕಟ್ಟಬೇಕು ಅಂದ. ಗುರುಗಳಂದ್ರು, ನಾಳೆ ಬಾ, ನಾಳೆ ಬಾ. ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ನಾಲ್ಕು ದಿನ ಹೋಯ್ತು, ವರ್ಷ ಹೋಯ್ತು, 2 ವರ್ಷ ಹೋಯ್ತು, ಗುರುಗಳು ಲಿಂಗ ಕೊಡ್ಲೇ ಇಲ್ಲ. ಪ್ರತಿದಿನ ಬರವ, ಮಠದ ಬಾಗಿಲು ಹೊರಗೆ ನಿಂದ್ರವ, ಅಪ್ಪ ಲಿಂಗಾನವ. ಒಂದು ದಿನ ಅಲ್ಲ, ವರ್ಷ ಅಲ್ಲ, 2 ವರ್ಷ ಕಳೆದ್ರು ಸಹಿತ ಗುರುಗಳು ಲಿಂಗ ಕೊಡ್ಲಿಲ್ಲ. ಕೊನೆಗೆ ಗುರುಗಳು ಹೀಗೆ ಮಾತನಾಡ್ತಾ ಇದ್ರು ಭಕ್ತರ ಜೊತೆಗೆ, ಬಂದು ಕೇಳುತ್ತಾನ, ಯಪ್ಪ ಲಿಂಗ ಅಂದ. ಗುರುಗಳಿಗೆ ಎಲ್ಲಿ ಸಿಟ್ಟಿತ್ತೋ ಏನೋ ನನಗೆ ಗೊತ್ತಿಲ್ಲ. ಏನವ ಏನ್ ಏನ್ ಏನು ಹಂಬಲ ನಿನಗಿಲ್ಲೇನೋ? ಆ ತಾಯಿ ಹೇಳುತ್ತಾಳೆ, ನನಗ ಮದುವೆಯಾಗುವ ಹಂಬಲವಿಲ್ಲ, ನನಗ ಚನ್ನ ಮಲ್ಲಿಕಾರ್ಜುನರಲ್ಲಿ ಒಂದಾಗುವ ಹಂಬಲವನ್ನಿಟ್ಟು ಕಲ್ಯಾಣಕ್ಕೆ ಬಂದಿದ್ದೇನೆ ಅಂದ್ಲ. ನೀವು ಹೋಗಿರಿ ಗುಡಿಗೆ, ಗುಂಡಾರಕ್ಕೆ, ಎದಕ್ಕೆ ಹೋಗಿರಿ ನೀವು? ಅದನ್ನು ಕೊಡ, ಇದನ್ನು ಕೊಡ, ಅವ್ರ ಮನೆ ಹಂಗ ಮಾಡ, ಇವ್ರ ಮನೆ ಹಿಂಗ ಮಾಡ, ಇದು ನಮ್ದು ನಿಮ್ದು ಸುದ್ದಿ ಅದು. ಅದರ ಕಲ್ಯಾಣದ ಸುದ್ದಿ ಹಂಗಲ್ಲ. ಕಲ್ಯಾಣದೊಳಗ ಯಾರು ಪ್ರವೇಶವನ್ನ ಮಾಡ್ತಿದ್ರು ಅವರೆಲ್ಲರೂ ಶರಣರಾಗಿ ಹೋಗಿ ಬಿಡ್ತಾ ಇದ್ರು. ಹಂಗಿತ್ತ ಬಸವ ಕಲ್ಯಾಣ ಪುಣ್ಯಭೂಮಿ. ಯಾರು ಕಲ್ಯಾಣದೊಳಗ ಬಸವಣ್ಣ ಅಂತ ನಂಬಿ ಬಂದು ಬಿಡುತ್ತಿದ್ರು ಅವರೆಲ್ಲರೂ ಶರಣರಾಗೇ ಪರಿವರ್ತನೆಯಾಗಿ ಹೊಂದಬಡ್ತಾ ಇದ್ರು. ಅಂತ ಪರಿವರ್ತನೆಯ ಪುಣ್ಯಭೂಮಿ ಅದು ಬಸವ ಕಲ್ಯಾಣ, ಬಸವ ಕಲ್ಯಾಣ, ಬಸವ ಕಲ್ಯಾಣ. ಅದರ ಕುರಿತು 19 ದಿನಗಳ ಪರ್ಯಂತ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ನಾವು ನೀವೆಲ್ಲರೂ ಬಂದಿದ್ದೇವೆ. ಕಲ್ಯಾಣದಲ್ಲಿ ಒಬ್ಬೊಬ್ಬ ಶರಣರನ್ನು ಕುರಿತು ಬಸವ ಪುರಾಣದೊಳಗಡೆ ಭೀಮ ಕವಿಗಳು ಬರೀತಾರೆ. ಬಸವ ಪುರಾಣದಲ್ಲಿ ಒಟ್ಟೊಟ್ಟಿಗೆ 2555 ಪದ್ಯಗಳನ್ನು ಒಳಗೊಂಡಿರತಕ್ಕಂತಹ ಬೃಹತ್ ಗ್ರಂಥವಿದು ಬಸವ ಪುರಾಣ.
8 ಕಾಂಡ 60 ಸಂಧಿಗಳನ್ನು ಒಳಗೊಂಡಿರತಕ್ಕಂಥದ್ದು ಬಸವ ಪುರಾಣ. ಸಾಮಾನ್ಯ ಅಲ್ಲ. ಆ ಬಸವ ಪುರಾಣದೊಳಗ ಭೀಮ ಕವಿಗಳು 42ರಿಂದ 44 ಶರಣರ ಕುರಿತು ಚಿಂತನೆಯನ್ನ ಮಾಡ್ತಾರೆ. ಬಸವ ಪುರಾಣದೊಳಗ ಬರೀತಾರೆ. ಅವರೆಲ್ಲರ ಸಮಗ್ರ ಚರಿತ್ರೆಯನ್ನ ಬಸವ ಪುರಾಣದೊಳಗಡೆ ಭೀಮ ಕವಿಗಳು ನಮ್ಮ ನಿಮ್ಮೆಲ್ಲರ ಮುಂದೆ ತಂದು ಸಮರ್ಪಣೆ ಮಾಡ್ತಾರೆ. ಕನ್ನಡಾಂಬೆಯ ಮಡಿಲಿಗೆ ಅರ್ಪಣಾ ಮಾಡ್ತಾರೆ. ಬಹುಶಃ ಏನಾದರೂ ಭೀಮ ಕವಿಗಳು ಕನ್ನಡದಲ್ಲಿ ಬಸವ ಪುರಾಣವನ್ನು ರಚನೆ ಮಾಡದೇ ಇದ್ರೆ ಕನ್ನಡ ನಾಡಿನಲ್ಲಿ ನಾವ್ಯಾರು ಬಸವ ಪುರಾಣವನ್ನು ಕೇಳಲಿಕ್ಕೆ ಸಾಧ್ಯ ಇರುತ್ತಿರಲಿಲ್ಲ. ಇವತ್ತು ಕನ್ನಡದಲ್ಲಿ ಬಸವ ಪುರಾಣವನ್ನು ಕೇಳುತ್ತಾ ಇದ್ದೇವೆ ಅಂದ್ರೆ, ಅಲ್ಲಲ್ಲಿಗೆ ಬಸವ ಪುರಾಣದಲ್ಲಿ ಐತಿಹಾಸಿಕ ಕ್ರಾಂತಿ ನಡೀತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಭೀಮ ಕವಿಗಳು, ಭೀಮ ಕವಿಗಳು, ಭೀಮ ಕವಿಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಸಿಕೊಳ್ಬೇಕು. ನಮ್ಮ ಅಲ್ಲಮ ಪ್ರಭು ಸಿದ್ಧ ಸಂಸ್ಥಾನ ಮಠದ ಚಿಂಚನೆಯಲ್ಲಿ ಸುಮಾರು 3 ವರ್ಷದ ಹಿಂದೆ ಬಸವ ಪುರಾಣವನ್ನು ಮಾಡಿದ್ರು. ಈ ವರ್ಷ ಮತ್ತೆ ಯುಗಾದಿಗೆ ಬಸವ ಪುರಾಣ. ಸರಿ ಸುಮಾರು ಬಸವ ಪುರಾಣ ಒಂದು ತಿಂಗಳ ಪರ್ಯಂತ ಬಸವ ಪುರಾಣವನ್ನು ಮಾಡಿದರು. ನಮ್ಮ ಶ್ರೀಮಠದಲ್ಲಿ 3 ವರ್ಷಕ್ಕೊಮ್ಮೆ ಜಾತ್ರೆ ನಡೀತದೆ. ಆ 3 ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುವಂತ ಸಂದರ್ಭದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಬಸವ ಪುರಾಣವನ್ನ ಮಾಡ್ತಾರೆ. ಬಸವ ಪುರಾಣದ ಮಹತ್ವ ಎಷ್ಟು ಅನ್ನೋದಕ್ಕೆ ಮಾತನ್ನು ಹೇಳ್ತಾ ಇದ್ದೇನೆ. ಕೇವಲ 3-4 ದಿನಗಳಲ್ಲಿ ಬಸವ ಪುರಾಣದ ಭಾವದ ಪ್ರಸಾದಕ್ಕಾಗಿ ಚಿಂಚನೆಯ ಮಠಕ್ಕೆ ಎಷ್ಟು ಜನ ಬಂದು ಹೋಗುತ್ತಾರೆ ಅಂದ್ರೆ, ಬಸವಣ್ಣ ಅಲ್ಲಮನ ಪ್ರಸಾದಕ್ಕಾಗಿ ಸುಮಾರು 2ರಿಂದ 3 ಲಕ್ಷ ಜನ ಕೇವಲ 3-4 ದಿನದಲ್ಲಿ ಬಂದು ಹೋಗುತ್ತಾರೆ. 4 ದಿನದಲ್ಲಿ ಬಂದು ಹೋಗುತ್ತಾರೆ. ಬಸವ ಭಾವದ ಬಸವ ಪುರಾಣದ ಭಕ್ತಿಯ ನಮನ ಸಾಮಾನ್ಯ. ಅದು ಸಿಗಬೇಕಂದ್ರೆ ಬಹಳ ಕಷ್ಟ. ಕೆಲವು ಕವಿಗಳು 5 ಮಾತುಗಳನ್ನು ಹೇಳುತ್ತಾರೆ. ಮರ್ಕಟಸ್ಯ ಕಿಶೋರ ನ್ಯಾಯ, ಮಾರ್ಜಾಲ ಕಿಶೋರ ನ್ಯಾಯ, ಕುಕ್ಕುಟ ಕಿಶೋರ ನ್ಯಾಯ, ಮತ್ಸ್ಯ ಕಿಶೋರ ನ್ಯಾಯ, ಕೂರ್ಮ ಕಿಶೋರ ನ್ಯಾಯ ಅಂತ 5 ಮಾತುಗಳನ್ನು ಅವ್ರು ಹೇಳುತ್ತಾರೆ. ಮೊದಲಿಗೆ ಯಾರ ಉದಾಹರಣೆಯನ್ನು ಅವರು ಕೊಡ್ತಾರೆ ಅಂತಂದ್ರೆ ಮರ್ಕಟಸ್ಯ ಕಿಶೋರ ನ್ಯಾಯ. ಮರ್ಕಟ ಅಂದ್ರೆ ಯಾರು? ಯಾರು ಯಾರು ಯಾರು? ನಾವ ನೀವ ಯಾರು? ಯಾರು? ಮಂಗ. ನಿಮ್ ಸೈಡ್ ಏನಂತೀರಿ? ಬಾಲ್ಯ. ಬಾಲ್ಯ ಬಾಲ್ಯ. ಅವರು ಮೊದಲಿಗೆ ಉದಾಹರಣೆಯನ್ನು ಹೇಳುತ್ತಾರೆ, ಮರ್ಕಟಸ್ಯ ಕಿಶೋರನ್ಯಾಯ.
ಮಂಗ ಮಂಗನ ಮರಿಯ ನ್ಯಾಯವನ್ನ ಅವರಲ್ಲಿ ಹೇಳುತ್ತಾರೆ. ಹೆಂಗ ನೀವು ನೋಡ್ರಿ, ಮಂಗ ಮತ್ತು ಮಂಗನ ಮರಿ, ತಾಯಿ ಒಂದು ಟೊಂಗೆಯಿಂದ ಮತ್ತೊಂದು ಟೊಂಗೆಗೆ ಜಿಗಿಬೇಕಾದ್ರ ತಾಯಿಯನ್ನ ಮರಿ ಅಪ್ಕೊಂಡಿರ್ತದೋ ಅಥವಾ ತಾಯಿ ಮರಿ ಅಪ್ಕೊಂಡಿರ್ತೈತಿ? ತಾಯಿ ಹಿಡ್ಕೊಂಡಿರ್ತೈತು. ಆ ಉಲ್ಟಾ ಹೇಳಕತ್ತಿರ್ಲಿ. ಮರಿ ತಾಯಿಯನ್ನ ಅಪ್ಕೊಂಡಿರ್ತದೆ. ಈ ಟೊಂಗೆಯಿಂದ ಆ ಟೊಂಗೆಗೆ ಜಿಗಿಬೇಕಾದ್ರೆ ಮರಿ ತಾಯಿ ಮಗನಿಗೆ ಹೇಳೋದಿಲ್ಲ, ನಾ ಜಿಗ್ಯಾಕತ್ತೀನಿ ನೀ ಗಟ್ಟಿಗೆ ಹಿಡಿ ಅಂತದ್ದು ಹೇಳೋದಿಲ್ಲ. ಹಿಡಿದರೆ ಹಿಡಿ, ಬಿಟ್ಟರೆ ಬಿಡು ಅಂತ ಹೇಳತೈತೆ. ಒಟ್ಟಾರೆ ಬದುಕಿನೊಳಗಡೆ 5 ಪ್ರಕಾರದ ವ್ಯಕ್ತಿಗಳು ನಮಗೆ ಪರಿಚಯ ಆಗಿ ಹೋಗುತ್ತಾರೆ, ಗುರುಗಳಾಗಿ ಮಾರ್ಗದರ್ಶನವನ್ನ ಮಾಡ್ತಾರೆ. ಮೊದಲಿಗೆ ಹೇಳುತ್ತಾರೆ ಮಂಗ ಮತ್ತು ಮಂಗನ ಮರಿಯ ನ್ಯಾಯವನ್ನ. ಹೆಂಗ ಮಂಗ ಈ ಟೊಂಗೆಯಿಂದ ಈ ಟೊಂಗೆಗೆ ಜಿಗಿಬೇಕಾದ್ರ ತನ್ನ ಮರಿ ತಾಯಿಯನ್ನ ಹೆಂಗ ಗಟ್ಟಿಯಾಗಿ ಹಿಡ್ದದಲ್ಲ, ಜೇರ್ ಕರ್ತ್ ಈ ಟೊಂಗೆಯಿಂದ ಈ ಟೊಂಗೆಗೆ ಜಿಗಬೇಕಾದ್ರ ಏನಾದ್ರೂ ಕೈ ತಪ್ಪಿಸ್ಕೊಂಡು ಮರಿ ತಳಗ ಬಿದ್ದು ಬಿಡ್ತು ಅಂದ್ರ ತಾಯಿ ಯಾವುದೇ ಕಾರಣಕ್ಕೂ ನೋಡೋದಕ್ಕೂ ಬರೋದಿಲ್ಲ, ಬರೋದಿಲ್ಲ. ಮರಿ ತಳಗ ಬಿದ್ದು ಚೀರಾಕತ್ರು, ಮರಿ ಕೂಗಾಕತ್ರು, ಅಳಾಕತ್ರು, ಮಂಗ ಬರೋದಿಲ್ಲ. ಒಮ್ಮೆ ಕೈ ಬಿಡ್ತು ಅಂದ್ರೆ ಹೇಳಿಬಿಡ್ತದೆ, ಇವತ್ತಿನಿಂದ ನೀ ನನಗೆ ಸಂಬಂಧ ಇಲ್ಲ, ದೂರ ನಡಿ ಅಂತದ ತಾಯಿ. ಒಂದನೇ ವ್ಯಕ್ತಿ ಮುಂದೆ ಹೇಳುತ್ತಾನೆ, ಈ ವ್ಯಕ್ತಿ ಯಾರು? ಎರಡನೇದಾಗಿ ಹೇಳುತ್ತಾರೆ ಮಾರ್ಜಾಲ ಕಿಶೋರ ನ್ಯಾಯ. ಮಾರ್ಜಾಲ ಅಂದ್ರೆ ಏನು? ಏನು ಕದ್ದ ಹಾಲು ಕುಡಿತಾವಲ್ಲ ಮನ್ಯಾಗ, ಏನವು? ಹಾ, ಅವತ್ರ ಸಂಬಂಧ ಎಷ್ಟು ಜೋಪಾನ ಮಾಡಿರ್ತೀರಿ, ಎಷ್ಟ್ ಅಂತರ ಮೇಲೆ ಹಾಲು ಇಟ್ಟಿರ್ತೀರಿ. ಎಂತ ಮಾಡಿದ್ರೆ ಡಬ್ಬ ಹಾಕಿ ಹೊಕ್ಕವ ನಿಮ್ಮ ಮನ್ಯಾಗ, ಡಬ್ಬ ಹಾಕಿ ಹೊಕ್ಕ. ಮಂಗ ಮಂಗನ ಮರಿಯ ನ್ಯಾಯವನ್ನ ಕೊಟ್ಟು ಎರಡನೇದಾಗಿ ಹೇಳುತ್ತಾರೆ ಮರ್ಕಟಶ ಮಾರ್ಜಾಲ. ಬೆಕ್ಕ ತನ್ನ ಮರಿಯನ್ನ ಬಾಯಿ ಒಳಗೆ ಹಿಡ್ಕೊಂಡು ಇನ್ನೊಂದು ಸ್ಥಳಕ್ಕೆ ಒಯ್ತಿರ್ತೈತಿ. ನೀವು ನೋಡಿರ್ಬೇಕು ನಿಮ್ಮ ಮನೆಯೊಳಗೆ. ಅದು ಬಾಯಿ ಒಳಗೆ ಕಚ್ಚಿ ತನ್ನ ಮರಿಯನ್ನು ಕುತ್ತಿಗೆಯನ್ನು ಹಿಡಿದು ಮತ್ತೊಂದು ಸ್ಥಳಕ್ಕೆ ಹೋಗಿ ಬಿಡ್ತಿರ್ತೈತೆ. ಅದು ಯಾವುದು? ಬೆಕ್ಕು. ಬೆಕ್ಕು ನಾಲ ತಂಗಿ ಬೆಕ್ಕ ಬೆಕ್ಕ. ಮತ್ತ ನಾನೇ ಅಂದಾಳ, ಎಂತ ಅನಾಹುತ ಅದಿರಿ ನೋಡಿ.
ಅದು ಏನಾದ್ರೂ ಬಿಡುವ ಹೊತ್ನ್ಯಾಗ ನಾವು ಮುಂದೆ ನಿಂತಾಗ ವಿಚಾರ ಮಾಡ್ತೇವಿ, ಏನಪ್ಪಾ ಅಯ್ಯೋ ಆ ಮರಿಗೆ ಎಷ್ಟು ಹಲ್ಲ ನಟ್ಟಾವೋ ಏನೋ, ಆ ಮರಿಗೆ ಏನಾಗೈತೋ ಏನೋ ಅಂತ ನಾವೆಲ್ಲರೂ ವಿಚಾರ ಮಾಡ್ತಿರ್ತೇವಿ. ಆದ್ರ ಒಂದೇ ಒಂದು ಎಳ್ಳ ಕಾಳಷ್ಟು ಕಚ್ಚು ಆ ಮರಿಗೆ ಆಗಿರೋದಿಲ್ಲ, ಆಗಿರೋದಿಲ್ಲ. ಹೆಂಗ ತನ್ನ ಬಾಯಿ ಒಳಗಡೆ ಮಗುವನ್ನ ರಕ್ಷಣೆ ಮಾಡಿ ಮತ್ತೊಂದು ಸ್ಥಳಕ್ಕೆ ಹೋಗಿ ಬೆಕ್ಕ ಬಿಡ್ತದೆಯೋ, ಬೆಕ್ಕ ಮತ್ತು ತನ್ನ ಮರಿಯನ್ನು ಹೆಂಗ ರಕ್ಷಣೆ ಮಾಡ್ತದೆಯೋ, ಮೂರನೇದಾಗಿ ಕವಿಗಳು ಹೇಳ್ತಾರೆ ಕುಕ್ಕುಟ ಕಿಶೋರ ನ್ಯಾಯ. ಕುಕ್ಕುಟ ಅಂದ್ರೆ ಏನು? ಕುಕ್ಕುಟ ಅಂದ್ರೆ ಏನು? ಏನು ಏನು ಗೊತ್ತದಾವಿಲ್ಲ? ಅವ್ ಬೆಳಗ್ಗೆ ಹೋದ್ರು ಬಂದ್ ಮಾಡ್ಯಾವ ನಿಮ್ ಸಂಬಂಧ. ಹಾ, ಹಿಂಗಂದ್ರ ಅರ್ಥ ಆಗತ್ತೆ. ಆ ಬೆಳಗ್ಗೆ ಎದ್ರೆ ನಾಲ್ಕಕ್ಕೆ ಒದರ್ತಿದ್ದು, ಈಗ ಒದರಿದ್ರ ಕಲಾಸಕ್ಕೆ ಒಣಕತ್ತಾವ, ಗಪ್ಪ ಆಗ್ಬಿಟ್ಟವ. ಎಲ್ಲಿ ಹೋಗ್ಯಾವ ಅನ್ನೋದು ಕೇಳಿಲ್ಲ. ಕೋಳಿ ಕೋಳಿ ಕೋಳಿಯ ಮರಿಯನ್ನು ಕುರಿತು ಕವಿಗಳು ಬರೀತಾರೆ. ಕೋಳಿ ಮೊಟ್ಟೆಗಳನ್ನ ಇಡುತ್ತದೆ. ಮೊಟ್ಟೆಗಳನ್ನಿಟ್ಟ ಬಳಿಕ ಅದರ ಸುತ್ತಲೆಲ್ಲ ಮೊಟ್ಟೆಗಳನ್ನಿಟ್ಟು ಒಂದು ಬುಟ್ಟಿಯನ್ನು ಮುಚ್ಚುತ್ತಾರ. ಹಳ್ಳಿ ಒಳಗೆ ನೋಡಿರ್ಬೋದು. ಮುಚ್ಚಿದ ಬಳಿಕ ಕೋಳಿ ಏನು ಮಾಡ್ತದೆ ಅಂದ್ರೆ ತನ್ನ ಪಕ್ಕದಲ್ಲಿ ಇರತಕ್ಕಂತಹ ಮೊಟ್ಟೆಗಳನ್ನ ತನ್ನ ರೆಕ್ಕೆಯ ಮೂಲಕವಾಗಿ ಒಳಗೆ ತೆಗೆದುಕೊಳ್ಳುತ್ತದೆ, ಕಾವು ಮಾಡುತ್ತದೆ. ರೆಕ್ಕೆಯಿಂದ ಒಳಗೆ ಬಂದಿರತಕ್ಕಂತಹ ಮೊಟ್ಟೆಗಳು ಮಾತ್ರ ಮರಿಗಳಾಗ್ತವೆ ಹೊರತಾಗಿ ರೆಕ್ಕೆಯಿಂದ ಹೊರಗಡೆ ಇರ್ತಕ್ಕಂತಹ ಮರಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ಮರಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಒಳಗೆ ಬಂದಾಗ ಮಾತ್ರ ಮರಿ, ಇಲ್ಲದೆ ಇದ್ರೆ ಕುರಿ. ಅವು ಸಾಧ್ಯನೇ ಇಲ್ಲ, ಆಗಾಕ ಆಗೋದಿಲ್ಲ. ಆಮೇಲೆ ನಾಲ್ಕನೇದಾಗಿ ಹೇಳುತ್ತಾರೆ, ಮುಂದೆ ಮಾತು ಹೇಳುತ್ತಾನೆ, ಈ ಮಾತುಗಳನ್ನು ಯಾಕೆ ನಿಮಗೆ ಹೇಳುತ್ತಾ ಇದ್ದೇನೆ ಅಂತ. ನಾಲ್ಕನೇದಾಗಿ ಕವಿಗಳೇ ಬರೀತಾರೆ ಮತ್ಸ್ಯ ಕಿಶೋರ ನ್ಯಾಯ. ಮತ್ಸ್ಯ ಅಂದ್ರೆ ಏನು? ಮೀನು. ಮೀನು ಮೀನು ತನ್ನ ಮರಿಗೆ ಯಾವತ್ತಿಗೂ ತುತ್ತು ಮಾಡಿ ಉಣಿಸೋದಿಲ್ಲ ತಾಯಿ, ಯಾವತ್ತೂ ಉಣಿಸೋದಿಲ್ಲ. ಮರಿನೋ ಎಲ್ಲೋ ಇರ್ತಾವ, ತಾಯಿನೋ ಎಲ್ಲೋ ಇರ್ತದ. ಮರಿಗೇನಾದ್ರೂ ಹೊಟ್ಟೆ ಹಸಿದಾಗ ತಾಯಿಗೆ ಮನಸ್ಸಿನೊಳಗೆ ನನ್ನ ಮಕ್ಕಳಿಗೆ ಹೊಟ್ಟೆ ಹಸಿವಾಗ್ಯದ ಅನ್ನುವಂಥ ಭಾವ ಬಂದಾಗ ಮರಿಗಳು ಏನು ಮಾಡ್ತಾವ ಅಂದ್ರ ತನ್ನ ತಾಯಿ ಎದುರಿಗೆ ಹೀಗೆ ಬಂದ ನಿಲ್ತವೆ, ನಿಲ್ತವೆ. ಮರಿಗಳು ಮತ್ತು ತಾಯಿ ಹೀಗೆ ನಿಂತಾಗ ಮಕ್ಕಳು ಕಣ್ಣಲ್ಲಿ ತಾಯಿಗೆ ಸೂಚನೆಯನ್ನು ಕೊಡ್ತವೆ, ಅವ್ವ ಹೊಟ್ಟೆ ಬಹಳ ಹಸಿವಾಗ್ಯದ, ಏನಾದ್ರೂ ನನಗೆ ಕೊಡು ಅಂತ ತಿಳ್ಕೊಂಡು ಮರಿಗಳು ತನ್ನ ಕಣ್ಣಿನ ದೃಷ್ಟಿಯ ಮುಖೇನವಾಗಿ ತಾಯಿಯನ್ನ ಕೇಳಿದಾಗ ತಾಯಿ ಹೇಳ್ತಾಳ ಕಣ್ಣ ದೃಷ್ಟಿಯ ಮುಖೇನವಾಗಿ, ಮಕ್ಕಳೇ ನಿಮಗೆ ಹೊಟ್ಟೆ ತುಂಬಲಿ ಅಂತ ತಿಳ್ಕೊಂಡು ಕಣ್ಣಿನಿಂದ ಹಾರೈಸಿಬಿಟ್ಲು ಅಂದ್ರ ಮೀನುಗಳ ಮರಿಗೆ ಹೊಟ್ಟೆ ತುಂಬಿ ಬಿಡುತ್ತದೆ, ಹೊಟ್ಟೆ ತುಂಬಿ ಬಿಡುತ್ತದೆ.
ಹಾಗೆ ನಾಲ್ಕನೇದಾಗಿ ಹೇಳ್ತಾಳೆ ಕೂರ್ಮ ಕಿಶೋರ ನ್ಯಾಯ. ಕೂರ್ಮ ಅಂದ್ರೆ ಏನು? ಈ ದೇವ್ರ ಗುಡಿ ಮುಂದೆ, ದೇವಿ ಗುಡಿ ಮುಂದೆ ಇಟ್ಟಿರ್ತಾರ ನೋಡಿ, ಏನಂತ ನಾವು ಅದಕ್ಕೆ? ಆಮೆ. ಆಮೆ ಒಂದು ಸಾರಿ ಮರಿಗೆ ಜನ್ಮ ಕೊಟ್ಟು ಬಿಡ್ತು ಅಂದ್ರ 100 ಕಿಲೋಮೀಟರ್, 1000 ಕಿಲೋಮೀಟರ್ ತಾಯಿ ಹೋಗಿ ಬಿಡ್ತದೆ, ನಿಲ್ಲೋದಿಲ್ಲ. ಮರಿಗೆ ಜನ್ಮ ಕೊಟ್ಟ ತಕ್ಷಣ ತಾಯಿ ದೂರ ಹೋಗಿ ಬಿಡ್ತದೆ. ಅಜೋರೆ ಅದ್ರ ಮರಿ ಪರಿಸ್ಥಿತಿ ಏನ್ರಿ ಅಂತ ವಿಚಾರ ಮಾಡ್ಬೋದು ನೀವೆಲ್ಲ, ವಿಚಾರ ಮಾಡ್ಬೋದು, ಹೌದಲ್ಲ? ಅನಿಸ್ತದ ಅಲ್ಲ? ಅನಿಸ್ತದ ಅಲ್ಲ? ಆಗ ಆ ಆಮೆ ಏನು ಮಾಡುತ್ತದೆ ಮರಿ ಆಮೆ ಅಂತಂದ್ರೆ, ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ತಾಯಿಗೆ ಹೇಳುತ್ತದೆ, ಅವ್ವ ನನಗ ಹೊಟ್ಟೆ ಹಸಿವಾಗ್ಯದ ಅಂತ ಹೇಳಿಬಿಟ್ರ 1000 ಕಿಲೋಮೀಟರ್ ದೂರವಿರ್ತಕ್ಕಂಥ ಆಮೆ ಹಾರೈಸ್ತದೆ. ಮಗ ನಿನಗ ಹೊಟ್ಟೆ ತುಂಬಿ ಬಿಡಲಿ ಅಂದ್ರ 1000 ಕಿಲೋಮೀಟರ್ದಲ್ಲಿ ದೂರ ಇರ್ತಕ್ಕಂಥ ತಾಯಿ ಆಮೆ ಹಾರೈಸಿದ್ರ ಮರಿಗೆ ಹೊಟ್ಟೆ ತುಂಬುತ್ತದೆ, ಮರಿಗೆ ಹೊಟ್ಟೆ ತುಂಬುತ್ತದೆ. ಅಜ್ಜಾರ ಇದನ್ಯಾಕ್ ನನಗೆ ಹೇಳಾಕತ್ತೀರಿ, ಇದನ್ಯಾಕ್ ನಮಗೆ ಹೇಳಾಕತ್ತೀರಿ ಅಂದ್ರ, ಶರಣರು 5 ಪ್ರಕಾರದ ಗುರುಗಳನ್ನ ಭೇದ ಮಾಡುತ್ತಾರೆ, 5 ಪ್ರಕಾರದ ಗುರುಗಳನ್ನ ವಿಂಗಡಣೆ ಮಾಡುತ್ತಾರೆ. ಅದರಲ್ಲಿ ಹೇಳ್ತಾ ಹೇಳ್ತಾ ಬರ್ತಾರೆ, ಒಂದೇ ಗುರು ಹೇಗಿರ್ತಾನೆ ಅಂತಂದ್ರೆ ಕೇವಲ ಅವರ ಅಪ್ಕೊಂಡಿರ್ತಕ್ಕಂಥವ್ರನ್ನ ಮಾತ್ರ ರಕ್ಷಣೆ ಮಾಡ್ತಾನೆ ಹೊರತಾಗಿ ಕೈ ಬಿಟ್ಟು ಹೋಗಿಬಿಟ್ರೆ ಸಂಬಂಧ ಇಲ್ಲ ಅಂತಾನ, ಸಂಬಂಧ ಇಲ್ಲ ಅಂತಾನ. ಯಾರಂಗ? ಎರಡನೇ ಗುರು ಹೆಂಗಂದ್ರ, ನೀವು ಬಹಳ ಸಮೀಪಕ್ಕೆ ಬಂದ್ರಿ ಅಂದ್ರೆ ನಿಮ್ಮನ್ನ ಹೊಗಳತಾನ, ಬಹಳ ಚಲೋ ಹೊಗಳತಾನ. ನೀವು ಹೋಗಿ ಜಾಗ ಮುಟ್ಟಿದ್ರಿ ಅಂತಂದ್ರ ನಿಮಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಯಾರಂಗ? ಬೆಕ್ಕ ಬೆಕ್ಕು ಮರಿಯಂಗ. ಮೂರನೇದಾಗಿ ಹೇಳುತ್ತಾರ ಹೆಂಗ? ಗುರು ಆತನ ಸಮೀಪಕ್ಕಿದ್ದಾಗ, ಗುರುವಿನ ಕೈ ನಿಮ್ಮ ಹೆಗಲ ಮೇಲಿದ್ದಾಗ ಮಾತ್ರ ನಿಮಗೆ ಆಶೀರ್ವಾದ ಇರುತ್ತದೆ ಹೊರತಾಗಿ ಹೆಗಲಿಂದ ಕೈ ಜಾರಿ ಬಿಟ್ರೆ ಮೊಗೇ ಮೊಗೇ ಕೋಳಿ ಮರಿ ಇದ್ದಂಗ, ಮೊಟ್ಟಿದ್ದಂಗ. ರೆಕ್ಕೆಯಾಗ ಬಂದ್ರೆ ಮಾತ್ರ ನೀವು ಮರಿ ಹಾಕ್ತೀರಿ, ರೆಕ್ಕೆಯಿಂದ ಹೊರಗೆ ಬಿದ್ದುಬಿಟ್ರಿ ಅಂತಂದ್ರೆ ಮರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕನೇದಾಗಿ ಹೇಳುತ್ತಾರೆ ಮೀನು. ಗುರು ನಾಲ್ಕನೇ ಗುರು ಹೇಗಿರ್ತಾನೆ ಅಂದ್ರೆ, ಕಣ್ಣೆದುರಿಗೆ ಬಂದಾಗ ಮಾತ್ರ ನಿಮಗೆ ಆಶೀರ್ವಾದ ಮಾಡ್ತಾನೆ ಹೊರತಾಗಿ ಕಣ್ಣಿಂದ ನೀವೇನಾದ್ರೂ ದೂರ ಹೋಗಿಬಿಟ್ರಿ ಅಂತಂದ್ರ ನೀವ್ಯಾರೋ ಅವರ್ಯಾರೋ. ಆದರೆ ಐದನೇ ಗುರು ಹಾಗಲ್ಲ, ಐದನೇ ಗುರು ಹಾಗಲ್ಲ. ನೀವು ಎಷ್ಟೇ ದೂರ ಇರ್ರಿ, ಸಾವಿರ ಸಾವಿರ ಕಿಲೋಮೀಟರ್ ದೂರ ಇದ್ರು ಸಹಿತ, ಅಪ್ಪ ಚನ್ನವೀರೇಶ ನನಗ ಕಷ್ಟ ಐತಿ ಅಂತ ತಿಳ್ಕೊಂಡು ನೀವೇನಾದ್ರೂ ಕೂಗಿ ಬಿಟ್ರ ಬಬಲಾದಿ ಒಳಗಿದ್ದ ಚನ್ನವೀರ ನಿಮ್ಮ ಕಷ್ಟಗಳನ್ನು ಪರಿಹರಿಸ್ತಾನೆ. ಹೊಡ್ರಿ ಜೋರು ಚಪ್ಪಾಳೆ, ಹನಿ ಹೊಡ್ಕೊಳ್ಳಿ ಅಣ್ಣ ನಿಮ್ಮ ಸಂಬಂಧ. ಏ ನಾಲ್ಕು.